ನಮ್ಮ ಭಾವನೆ ಬಿಟ್ಟು ಮುಂದೆ ಬರ್ತಾ ಇದೀವಿ. ಮುಂದೆ ನಮ್ಮ ಮುಂದೆ ಮುಖ್ಯ ವಾಹಿನಿಗೆ ನಾವು ಬರ್ತಾ ಇದೀವಿ. ನಮ್ದು ಒಂದು ಕೊಡುಗೆ ಸಮಾಜಕ್ಕೆ ಇರಬೇಕು. ನಾವು ಒಂದು ಅತ್ಯುತ್ತಮವಾದಂತ ಸಮಾಜ ಕಟ್ಟೋದಕ್ಕೆ ನಮ್ಮ ಕಡೆನೂ ಒಂದು ಸಹ ಒಂದು ಮುಖ್ಯವಾದಂತಹ ಒಂದು ಕರ್ತವ್ಯವನ್ನು ನಾವು ನಿರ್ವಹಿಸಬೇಕು. ಬಟ್ ಈ ಒಂದು ಸಮಾಜ ಇನ್ನೂ ಕೆಲವರು ಇದ್ದಾರೆ, ಇನ್ನೂ ಕೆಲವು ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಆಗ್ಲಿ ಉದ್ಯೋಗಕ್ಕಾಗ್ಲಿ ಇವತ್ತು ನಮ್ಗೆ ಒದ್ದಾಡ್ತಾ ಇದೀವಿ. ಅಂದ್ರೆ ಸ್ವಂತ ಎಜುಕೇಶನ್ ಮಾಡ್ಕೊಂಡು ಸ್ವಂತ ಅವ್ರ ಕಷ್ಟದ ಇದ್ರಲ್ಲಿ ಒಂದು ಕೆಲಸಗಳು ಪಡ್ಕೊಳ್ತಾ ಇದೀವಿ. ಬಟ್ ಆದ್ರೆ ಸರ್ಕಾರದ ಕಡೆಯಿಂದ ಇವತ್ತಿಗೂ ನಮ್ಗೆ, ಯಾಕಂದ್ರೆ ದಯವಿಟ್ಟು ತಾವು ಅನ್ಯತಾ ಭಾವಿಸಬಾರ್ದು, ಯಾಕಂದ್ರೆ ಇವತ್ತಿಗೂ ನಾವು ಕಷ್ಟ ಪಡ್ತಾ ಇದೀವಿ. ನಮ್ಗೆ ಯಾವುದೇ ರೀತಿಯ ಮುಖ್ಯ ಉದ್ಯೋಗಗಳಲ್ಲಿ ಅವಕಾಶ ಸಿಗ್ತಾ ಇಲ್ಲ. ಮತ್ತೆ ನಮ್ಮ ರೀಸೆಂಟ್ಲಿ ನಾವು ತುಂಬಾ ಜನ ಪಾಪ BA ಇವೆಲ್ಲ ಹಾಸ್ಟೆಲ್ಗೆ ಎಜುಕೇಶನ್ ಸೀಟ್ಗೆ ನೋಡ್ತಾ ಇದೀವಿ. ನಾಲ್ಕೈದು ಜನ ಈ ಬಂಗಾರಪೇಟೆಯಿಂದ ಹೋದಾಗ ಅಲ್ಲಿ ಹಾಸ್ಟೆಲ್ ಸಿಕ್ಕಿಲ್ಲ. ಬಂಗಾರಪೇಟೆಯಲ್ಲಿ ಇದು ನಮ್ಮ ಬೆಂಗಳೂರು ಮುಖ್ಯವಾದಂತ ನಮ್ಗೆ ಎಜುಕೇಶನ್ ಮೈನ್ ಇರೋದು ಫಂಡ್, ನಮ್ಮ ಸಾರಿ ಬೇಸಿಕ್ ಇರೋದು ನಮ್ಮ ಎಜುಕೇಶನ್. ಆ ಎಜುಕೇಶನ್ ಅಲ್ಲಿ ನಮ್ಮ ಸರ್ಕಾರ ಸಹಕಾರ ಕೊಡಬೇಕು. ಒಂದು ಸಮುದಾಯಕ್ಕೆ ಒಂದು ಏನ್ ಎಜುಕೇಶನ್ ಅಲ್ಲಿ ಮುಂದೆ ಬರೋಕೆ ಏನ್ ಸಹಕಾರ ಬೇಕು ಅದನ್ನ ಸರ್ಕಾರ.
ಅಭಿವೃದ್ಧಿ ಅಧಿಕಾರರು, ನಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಇಡೀ ಕ್ಷೇತ್ರದ.
ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಏನಾಯ್ತು, ಹಿಂದೆ ಈ ಒಂದು ಮಾಚಿ ದೇವರ ದಿನಾಚರಣೆ ಮಾಡಬೇಕಾದ್ರೆ ಪೂರ್ವ ಸಭೆ ಮಾಡಬೇಕಾಗಿತ್ತು. ಆ ಸಭೆಯಲ್ಲಿದ್ದಂಥ ಆ ಸ್ಥಳದಂಥ ತಹಸೀಲ್ದಾರ್ ಅವರು ಸರಿಯಾಗಿ ಸಮುದಾಯಕ್ಕೆ ನಮಗೆ ಸ್ಪಂದಿಸದ ಕಾರಣ ಇವತ್ತು ನಾವು ಅದ್ದೂರಿಯಾಗಿ ಮಾಡಲಿಕ್ಕಾಗಲಿಲ್ಲ. ಅದಕ್ಕಾಗಿ ನಾನು ಕ್ಷಮೆ ಯಾಚಿಸ್ತೇನೆ. ನನಗಂತೂ ಬಹಳ ಆಸೆ ಇತ್ತು, ಸಣ್ಣ ಸಮುದಾಯ ಆದರೂ ಕೂಡ ನಮ್ಮಲ್ಲೆಲ್ಲ ಒಮ್ಮಸಕ್ಕೆ ಸೇರ್ತಾರೆ, ಒಟ್ಟೊಟ್ಟಿಗೆ ನಾವು ನೂರಾರು ಬರ್ದಿರೋ ಚಿಂತೆ ಇಲ್ಲ, ಕನಿಷ್ಠ ಪಕ್ಷ ನಮ್ಮ ಶಕ್ತ್ಯಾನುಸಾರ 5 10 ಬಂದು ನಾವೆಲ್ಲ ಮೆರವಣಿಗೆ ಮಾಡಿ ನಾವು ಇದ್ದೇವೆ ಸಮಾಜದಲ್ಲಿ ತೋರಿಸ್ಬೇಕಾಗಿತ್ತು. ಆದರೆ ಮುಂದೆ ಮಾಡೋಣ, ಇನ್ನೂ ಅವಕಾಶಗಳಿದೆ, ಮುಂದೆ ಮಾಡೋಣ ಅಂತ ಹೇಳ್ತಾ
ಸಮಾವೇಶ ಮಾಡ್ಕೊಡ್ತಾರೆ ಪ್ಲಾನ್ ಮಾಡಕ್ಕೆ.
ಇವತ್ತು ನಮ್ಮ ಮಡವಾಳ ಮಾಚಿದೇವರನ್ನು ನಾವು ತಿಳ್ಕೊಂಡಾಗ ಗೋವಿಂದಪ್ಪನವರು ಅನೇಕ ವಿಚಾರಗಳನ್ನು ಮಾತಾಡಿದ್ರು. ಇವರು ಇವತ್ತು ನಿನ್ನೆ ಅಲ್ಲ, ನಾವು ಜನರಲ್ ಕ್ಯಾಟಗರಿಯಲ್ಲಿ ಯಾವುದಕ್ಕೂ ಫೈಟ್ ಮಾಡಕ್ಕೆ ಆಗ್ತಾನೇ ಇಲ್ಲ. ನಮ್ಮಲ್ಲಿ ಕೂಡ BCMA ಅನೇಕ ವಿದ್ಯಾವಂತರು ಇವತ್ತು ಒಳ್ಳೊಳ್ಳೆ ಅಧಿಕಾರಿಗಳಾಗಿದ್ದಾರೆ. ಏನಪ್ಪಾ ಅಂದ್ರೆ ಸ್ಪರ್ಧಾತ್ಮಕವಾಗಿ ನಾವು ಬೇರೆ ಒಟ್ಟಿಗೆ ಹೊಡೆದಾಡೋದು ಕಷ್ಟ ಆದ್ರೂ ಕೂಡ ಇವತ್ತು ಸಮಾಜದಲ್ಲಿ ನಾವೆಲ್ಲ ಕೂಡ ಇವತ್ತು ಹಾಸ್ಟೆಲ್ ವಿಚಾರಕ್ಕೆ ಬಂದಾಗ ಹೇಳ್ತೀನಿ, ಈ ನಿಗಮವನ್ನ ಪ್ರತ್ಯೇಕವಾಗಿ ಸ್ಥಾಪಿಸಿ ಅನೇಕ ಕಡೆ ಈ ಸೀಟ್ ಕೊಡಬೇಕು ಅಂತೇಳಿ ನಿಗಮ ಇಲ್ಲ. ಮಾವಿನ ಇಲ್ಲಿ ಹೇಳ್ಬೋದು, ಬಂಗಾರಪೇಟೆಯಲ್ಲಿ ನೀವು ಎಷ್ಟು ಜನ ಕಷ್ಟ ಇಲ್ಲ ಅನ್ನೋ ಮಾತೇ ಇಲ್ಲ.
ಇಲ್ಲ.
12 ವರ್ಷಗಳಲ್ಲಿ ಶಾಸಕ ಆದ್ಮೇಲೆ ಹೊಸ BCM hostel ಕಟ್ಟದೆ, ಹಾಸ್ಟೆಲ್ ಕಟ್ಟದೆ, ಯಾರು ಕಟ್ಟಿರ್ಲಿಲ್ಲ.
ಹೌದು ಸರ್.
ಒಂದು ಪ್ರೈವೇಟ್ ಬಿಲ್ಡಿಂಗ್ ಇಷ್ಟಪ್ಪ ನಡೆಸ್ತಾ ಇದ್ರು.
ಹೊಸ ಜನರಲ್ ಹಾಸ್ಟೆಲ್ ಕಟ್ಟಿದೆ, BCM BC ಹೆಣ್ಮಕ್ಳ ಹಾಸ್ಟೆಲ್ ಕಟ್ಟಿದೆ, ಇವತ್ತು ಬೂದಿಕೋಟೆ ಹಾಸ್ಟೆಲ್ ಕಟ್ಟಿದ್ದೀನಿ, ಬಂಗಾರಪೇಟೆಯಿಂದ ಹೊಸ ಹಾಸ್ಟೆಲ್ ಕಟ್ತಾ ಇದ್ದೀನಿ. ಈ ಹೊಸದಾಗಿ ಕೂಡ ಕಿತ್ತೂರಾಣಿ ಚೆನ್ನಮ್ಮ ಹಾಸ್ಟೆಲ್ ಕಟ್ಟಿದ್ದೀನಿ, ಮೊರಾರ್ಜಿ ದೇಸಾಯಿ ಕಟ್ಟಿದ್ದೀನಿ.
ಎಲ್ಲ ನೀವೇ ಮಾಡಿರೋದು.
ಆಮೇಲೆ ನಮ್ಮ ಇದರಲ್ಲಿ ಯಾವುದು ದೊಡ್ಡಬಳ್ಳಾಪುರಹಳ್ಳಿಯಲ್ಲಿ ದೇವರಾಜ ಕಾಲೇಜ್ ಕಟ್ಟಿದ್ದೀನಿ. ಹೀಗೆ ಇವತ್ತು ಹೊಸದಾಗಿ ಮೊನ್ನೆ ಒಂದು ಆದೇಶ ಕೊಟ್ಟಿದ್ರು ನಮಗೆ, ಹಾಸ್ಟೆಲ್ ಮಂಜೂರು ಮಾಡಬೇಕು ಕಾಮಸಂದ್ರ ಭಾಗದಲ್ಲಿ. ಕಾಮಸಂದ್ರ ಭಾಗದಲ್ಲಿ ಯಾರಿಗೋಸ್ಕರ? ಎಲ್ಲ ಅಲ್ಪಸಂಖ್ಯಾತರು, ನಾ ಬ್ಯಾಕ್ವರ್ಡ್, ನಮಗೋಸ್ಕರನೇ. ಸಾಹುಕಾರ ಯಾರು ಕೂಡ ಹಾಸ್ಟೆಲ್ ಬರೋದಿಲ್ಲ, ನಮ್ಮ ಮಕ್ಕಳು ಓದ್ಲಿ ಅಂತೇಳಿ ಇವತ್ತು 20 ಬೇರೆ ಕಡೆ ಎಲ್ಲ 22 ಕೋಟಿ ಕೊಟ್ಟಿದ್ರು, ನನಗೆ 25 ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡಿಸ್ಕೊಂಡಿದ್ದೇನೆ. ಸ್ಥಳವನ್ನು ಹುಡುಕ್ಬೇಕು ಅಂತೇಳಿ ನಿಮ್ಮ RI Pavan ಅಂತ ಹೇಳಿದ್ದೀನಮ್ಮ, ಒಂದು 3 ದಿವಸ ಟೈಮ್ ತಗೊಂಡಿದ್ದಾನೆ. ಸ್ಥಳ ಕೊಟ್ಟ ತಕ್ಷಣನೇ ಇವತ್ತು ಮುಖ್ಯಮಂತ್ರಿಗಳು ಜಿಲ್ಲೆಗೆ ಬರ್ತಾರೆ, ಅವತ್ತೇ ಅವ್ರ ಕೈಯಲ್ಲೇ ಶಂಕುಸ್ಥಾಪನೆಯನ್ನ ಮಾಡಿಸ್ತೇನೆ. ಹೀಗೆ 10 ಹಲವಾರು ಯೋಜನೆಗಳಲ್ಲಿ ನಿಮ್ಮೊಟ್ಟಿಗೆ ಇದ್ದೇನೆ. ಬಂಗಾರಪೇಟೆ ನಗರ ಜಾಗ ಕೊಡಬೇಕಾದಾಗ ನೀವೆಲ್ಲ ಹೋರಾಟ ಮಾಡಿದ್ರಿ, ನಾನು ಅಂತಲ್ಲ, ನಾವು ಇವತ್ತು ಅಟ್ಲೀಸ್ಟು ಎಲ್ಲೋ ಒಂದು ಕೂತ್ಕೊಳ್ಳಿಕ್ಕೆ ಕಷ್ಟವಾದ ಜಾಗ ಆಗಿದೆ. ನಿಮ್ಮ ಮನವಿಗೆ ನಾನು ಸ್ಪಂದಿಸ್ತೇನೆ. ನೀವಿವತ್ತು ಏನು ಅಲ್ಲಿ ಆ ಉಳಿದ ಜಾಗದಲ್ಲಿ ಭವನ ಕಟ್ಟಬೇಕು ಅಂತ ಪ್ರಾರಂಭ ಮಾಡಿದರೆ ನಾನು ಕೂಡ 5 ಲಕ್ಷ ರೂಪಾಯಿಗಳನ್ನ KLED ಕೊಡ್ತೇನೆ. ಇನ್ನು ಉಳಿದಂತೆ ನೀವು ಎಸ್ಟಿಮೇಟ್ ಮಾಡಿಸಿದ್ರೆ ಸರ್ಕಾರದ ಬ್ಯಾಕ್ವರ್ಡ್ ಇಲಾಖೆಯಲ್ಲಿ ಏನೆಲ್ಲ ಲಭ್ಯವಿದೆ ಹಣ ಅದನ್ನು ಕ್ರೋಢೀಕರಿಸಿ ಕಟ್ಟೋದಕ್ಕೆ ನಾನು ನಿಮ್ಮ ಜೊತೆಗಿರ್ತೇನೆ. ಮುಂದುವರೆದು.